ನಮಸ್ತೆ. ಅಂಗಳದಲ್ಲಿ ಬಿಟ್ಟಂತಹ ಒಂದಷ್ಟು ಹೂಗಳನ್ನು ಪೂಜೆಗಾಗಿ ಬಿಡಿಸುವ ಸಂದರ್ಭ. ಇದು ಅಲಂಕಾರಿಕ ಹೂವಾಗಿ ಹೆಚ್ಚಾಗಿ ಬಳಸ್ತಾರೆ. ಅಂದರೆ ಪಾರ್ಕ್, ಉದ್ಯಾನಗಳಲ್ಲಿ ಮತ್ತು ಮನೆಯ ಆವರಣಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತೆ. ಇದನ್ನು ವಿವಿಧ ರೀತಿಯಲ್ಲಿ ಅಲಂಕಾರಿಕವಾಗಿ ಕೂಡ ಬಳಸ್ಕೊಬೋದು ಮತ್ತು ಪುಷ್ಪ ಅಲಂಕಾರಕ್ಕೂ ಕೂಡ ಬಳಸ್ಕೊಬೋದು. ಇದು ನಿತ್ಯ ಪುಷ್ಪ. ಹೆಸರಿಗೆ ತಕ್ಕ ಹಾಗೆ ವರ್ಷ ಪೂರ ಹೂ ಬಿಡುತ್ತೆ. ತನ್ನ ಹಸಿರ ಎಲೆಯೊಂದಿಗೆ ಬಿಳಿ ಹೂವು ಮತ್ತು ಇವು ದೇಶಿ ತಳಿ ಆದ್ದರಿಂದ ಹೈಬ್ರಿಡ್ ಈಗ ಸಾಕಷ್ಟು ಬಂದಿದೆ, ಆದರೆ ಇದು ದೇಶಿ ತಳಿ. ಮತ್ತು ಅದರ ಫಲವತ್ತತೆಯ ಆಧಾರದ ಮೇಲೆ ಹೂವಿನ ಗಾತ್ರ ಕೂಡ ದೊಡ್ಡದಾಗುತ್ತಾ ಹೋಗುತ್ತೆ. ಇನ್ನು ಚೆಂಡು ಹೂವು ಇದು ಅಂಗಳದಲ್ಲಿ ಕೆ ಇರಲೇಬೇಕು, ಏಕೆಂದರೆ ಸೊಳ್ಳೆ ನಿವಾರಕವಾಗಿ ಮತ್ತು ಬೇರೆ ಗಿಡಗಳಿಗೆ ತಗಲ್ತಕ್ಕಂತಹ ಕೀಟಗಳನ್ನು ಈ ಹೂವಿನ ಗಿಡ ಇರೋದರಿಂದ ಅದು ಹೆಚ್ಚು ಬಾಧಿಸೋದು. ಇದು ಪಿಂಚ್ ಪತ್ರೆ. ಇವುಗಳನ್ನೆಲ್ಲ ಪೂಜೆಗಾಗಿ ಬಿಡಿಸ್ತಾ ಇರ್ತಾ ಇದ್ದೇನೆ. ಸಾಕಷ್ಟು ಗಿಡಗಳ ಜೊತೆ ಜೊತೆಗೆ ಹಾಕ್ಕೊಂಡಾಗ ನಮಗೆ ಈ ಥರದ ಹೂವುಗಳ ಕೊರತೆ ಆದಾಗ ಈ ಪತ್ರೆಗಳನ್ನು ಬಳಸ್ಕೋಬೋದು. ಅಂಗಳದಲ್ಲೇ ಇದ್ದಂತಹ ನಾನು ಮುಟ್ಟಿದ್ರೆ ಮುನಿನೂ ಕೂಡ ಹಾಗೆ ಉಳಿಸ್ಕೊಂಡಿರ್ತೀನಿ ಪುಷ್ಪಾಲಂಕಾರಕ್ಕೆ. ಮತ್ತು ಶಿವನಿಗೆ ಪ್ರಿಯವಾದಂತಹ ಹೂವು ಮುಟ್ಟಿದರೆ ಮುನಿ ಮತ್ತು ತುಂಬೆ. ಆದ್ದರಿಂದ ಒಟ್ಟಾರೆ ಅಂಗಳದಲ್ಲಿ ಇರ್ತಕ್ಕಂತಹ ಕಳೆಯಾದರೂ ನನಗೆ ಆ ಪುಷ್ಪಾಲಂಕಾರಕ್ಕೆ ಮತ್ತು ಶಿವನ ಪೂಜೆಗೆ ವಿಶೇಷವಾಗಿ ಬಳಸುವಂಥ ಹೂಗಳು. ಇವುಗಳನ್ನು ಬಿಡಿಸಿ ನಾವು ಹೂವಿನ ಬುಟ್ಟಿಗೆ ಹಾಕಿದಾಗ ಅದನ್ನು ಹುಡುಕಬೇಕಾಗುತ್ತೆ. ಹಾಗಾಗಿ ಅಲ್ಲಿ ಸಿಗ್ತಕ್ಕಂಥ ಒಂದು ಎಲೆಗೆ ನಾನು ಹೂವುಗಳನ್ನು ಹಾಕಿ ಪ್ರತ್ಯೇಕವಾಗಿ ಇಟ್ಕೋತೇನೆ. ಮತ್ತು ಅಂಗಳದಲ್ಲೇ ಬಿಳಿ ಗುಲಾಬಿ, ಅಂದರೆ ಬಿಳಿನೂ ಅಲ್ಲ, ಈ ಕಡೆ ಪಿಂಕು ಅಲ್ಲ, ಮಧ್ಯಮ ಪ್ರಮಾಣದಲ್ಲಿರುವಂತಹ ಗುಲಾಬಿ, ದೇಶಿ ಗುಲಾಬಿ. ಇದು ದಾಸವಾಳ. ಇವುಗಳ ಮಹಿಮೆಯ ಬಗೆಗೆ ಎಷ್ಟು ಹೇಳಿದ್ರೂ ಕಡಿಮೆ. ನಾನು ಹೆಚ್ಚಾಗಿ ಇದನ್ನು ಕೇಶ ನನ್ನ ಕೂದಲ ಆರೈಕೆಗೆ ಹೆಚ್ಚಾಗಿ ಬಳಸ್ಕೊಳ್ಳೋದು ಪುಷ್ಪಕ್ಕೆ, ಇದು ಪೂಜೆಗಿಂತ. ಇನ್ನು ಇದು ಕೂಡ ದೇಶಿ ಗುಲಾಬಿ ಮತ್ತು ಲಿಲ್ಲಿ, ಇವೆಲ್ಲ ಇಂದು ಅಂಗಳದಲ್ಲ ಹರಡಿದ ಹೂಗಳು. ಅವುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದ್ರ ಜೊತೆಗೆ ಕೆಲವೊಂದು ಹೂಗಳನ್ನು ಪೂಜೆಗೂ ಕೂಡ ಮತ್ತು ಪುಷ್ಪಾಲಂಕಾರಕ್ಕೆ ಕೂಡ ಬಳಸ್ತಾ ಇದ್ದೀನಿ. ಮತ್ತು ಮಳೆಗಾಲವಾದ್ದರಿಂದ ಗುಲಾಬಿ, ಹೈಬ್ರಿಡ್ ಗುಲಾಬಿ ಬಾ ಅದನ್ನು ನೋಡೋದೇ ಒಂದು ಖುಷಿ. ತುಂಬ ಚೆಂದದ ಹೂಗಳನ್ನು ಬಿಟ್ಟಿತ್ತು.
ಟ್ವಿನ್ಸ್, ಅವಳಿ ಜವಳಿ ಅನ್ನೋ ಥರ ಒಂದೇ ಹೂವು ಎರಡು ರೀತಿಯ ಅಲ್ಲೂ ಒಂದೇ ಥರದ ಆಕೃತಿಯನ್ನು ಕಾಣೋ ರೀತಿ ಇದ್ದಂತಹ ಹೂವು ಇದು. ಇದಂತೂ ನಂಗೆ ತುಂಬ ಸೆಳೆದು ಮತ್ತು ಹೆಚ್ಚು ಸಮಯ ಬಾಡದೆ ಉಳಿಯುವಂಥ ಹೂವು. ಇವುಗಳನ್ನು ಅಲಂಕಾರಕ್ಕೆ, ಪೂಜೆಗಿಂತ ಅಲಂಕಾರಕ್ಕೆ ಬಳಸ್ಕೊಂಡ್ರೆ ಹೆಚ್ಚು ಸಮಯ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಬಳಸ್ಕೊಳ್ತೇನೆ. ಇನ್ನು ಅಂಗಳದಲ್ಲಿ ಬದನೆಕಾಯಿ ಎಲ್ಲ ಅಂದರೆ ಮನೆಯಲ್ಲಿ ಆಲ್ರೆಡಿ ಮಾರ್ಕೆಟಲ್ಲಿ ತಂದಿದ್ದರು.
ರಾಮು.
ಹಾಗಾಗಿ ನಾನು ಕಾರಣಾಂತರಗಳಿಂದ ಈ ಬದನೆಕಾಯಿಯನ್ನು ಬಿಡಿಸೋದ್ರಲ್ಲಿ ಸ್ವಲ್ಪ ತಡವಾಯಿತು. ಹಾಗಾಗಿ ಅದು ಹಣ್ಣಾಗ್ಬಿಡ್ತು. ನಾನು ಮಾರುಕಟ್ಟೆದನ್ನು ಬಳಸದೆ ಕೈ ತೋಟದನ್ನೇ ಬಳಸ್ಕೋಬೇಕಿತ್ತು. ಆದರೆ ಅದನ್ನು ಕೂಡ ಫ್ರೆಶ್ ಆಗಿದ್ದರಿಂದ ಅದನ್ನು ಬಳಸ್ಕೊಂಡೆ. ಇದು ಯಾವಾಗಾದರೂ ಬಳಸ್ಕೋಬೋದು, ಫ್ರೆಶ್ ಆಗಿ ಕಿತ್ತು ಅನ್ನೋ ಕಲ್ಪನೆ ಇತ್ತು. ಆದರೆ ಅದು ಬೇಗ ಹಣ್ಣಾಯಿತು. ಆದರೆ ಆ ಹಣ್ಣಾದರೂ ಪರವಾಗಿಲ್ಲ, ಅದನ್ನು ಬೀಜಗಳಿಗಾಗಿ ಮುಂದಿನ ದಿನಗಳಿಗೆ ನನಗೆ ಅನುಕೂಲವಾಗುತ್ತೆ ಅಂಥೇಳಿ ಅದನ್ನು ತೆಗೆದಿರಿಸಿದೆ. ಇನ್ನೊಂದೆರಡು ದಿನ ಅದನ್ನು ಕತ್ತರಿಸಿಟ್ಟಿದ್ದೇನೆ. ಅದು ಒಣಗಿದ ನಂತರ ಮತ್ತೆ ಅದನ್ನು ನಾನು ಗಿಡವಾಗಿ ಬಳಸ್ಕೊಳ್ಬೋದು. ಅಂದರೆ ಒಂದು ತುಂಬ ಒಂದು ಐದಾರು ಬದನೆಕಾಯಿಗಳು ಹಣ್ಣಾಗಿದ್ದು, ಹಾಗಾಗಿ ಅವುಗಳನ್ನು ಹಾಗೆ ಒಣಗಿಸ್ಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಸುವರ್ಣಗೆಡ್ಡೆ ನಾನು ಒಮ್ಮೆ ಮಂಗಳೂರಿಗೆ ಹೋದಾಗ ತಂದಿದ್ದೆ. ಸುವರ್ಣಗೆಡ್ಡೆ ನಾನು ಬಳಸೇ ಇರಲಿಲ್ಲ, ಅದು ಮೊಳಕೆ ಬರ್ತಾಯಿತ್ತು. ಆ ಮೊಳಕೆಯನ್ನು ನೆಡಬೇಕು ಅನ್ನೋ ಕಾರಣಕ್ಕೆ ಆ ಗೆಡ್ಡೆ ಹಾಳಾಗದೆ ಇರುತ್ತೆ ತುಂಬ ದಿನ, ಆಲೂಗೆಡ್ಡೆ ಥರ. ಆ ಕಾರಣಕ್ಕೆ ಅದನ್ನು ಇಟ್ಕೊಂಡಿದ್ದೆ. ಮತ್ತು ಅದನ್ನು ಒಂದು ಕತ್ತರಿಸಿ ಗಿಡಕ್ಕೆ ಹಾಕ್ತಾಯಿದ್ದೀನಿ, ನೆಡಲಿಕ್ಕೆ ಇಟ್ಟಿದ್ದೀನಿ. ನೋಡೋಣ ಅದು ಯಾವ ಮಟ್ಟಿಗೆ ಚಿಗುರಿಡಿಯುತ್ತೆ ಅಂತ. ಅದ್ರ ಹೂವು ಮಾತ್ರ ತುಂಬ ವಾಸನೆ, ಅದರ ವಾಸನೆಗೆ ನೊಣ ಕೂಡ ಬರೋದಿದೆ. ಅದರದ್ದು ಒಂದು ಅಷ್ಟು ವಿಡಿಯೋಗಳನ್ನು ಶಾರ್ಟ್ಸ್ಗೆ ಬಳಸ್ಕೊಂಡಿದ್ದೆ. ಹೀಗೆ ಕುತೂಹಲವಾದಂತಹ ಒಂದಷ್ಟು ವಿಚಾರಗಳು, ಅಂದರೆ ಆ ಥರದ ವಿಚಾರಗಳಲ್ಲಿ ಹೆಚ್ಚು ಮನಸ್ಸು ಈ ಥರದ್ದೆಲ್ಲ ನೆಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಆ ಥರದ್ದನ್ನು ಕೂಡ ಮೊಳಕೆ ಹಾಳಾಗದ ಹಾಗೆ ಇರಲಿ ಅಂಗಳದಲ್ಲಿ ಅದರದ ಒಂದು ತರಕಾರಿ ಅನ್ನೋ ಕಾರಣಕ್ಕೆ ಅದನ್ನು ಕೂಡ ನೆಡ್ತಾ ಇದ್ದೀನಿ. ನೋಡಿ, ಇದು ಎಷ್ಟು ಚಂದದ, ಪ್ರತಿದಿನ ಒಂದೊಂದು ಹೊರಡ್ತಾ ಇದೆ. ಆದರೆ ಗಿಡ ತುಂಬ ಚಿಕ್ಕದು, ಆದರೂ ತುಂಬ ಚಂದದ ಹೂ ಬಿಡ್ತಿದೆ. ಮತ್ತು ಇನ್ನೊಂದು ವಿಚಾರ ಅಂದರೆ ಜಾಜಿ ನೋಡಿ, ಇದನ್ನು ನೀರು ಪಾಟಲ್ಲಿ ಹಾಕಿದ್ದೀನಿ, ಒಡೆದೋಗಿತ್ತು ಆ ಪಾಟ್. ಅದರಲ್ಲಿ ಅದರದ ಬೀಜ ಅಂದರೆ ಸಾಕಷ್ಟು ಹೂಗಳನ್ನು ಒಮ್ಮೊಮ್ಮೆ ಬಿಡಿಸದೇ ಇದ್ದಾಗ ಬೀಜಗಳು ಈ ಪಕ್ಷಿಗಳ ಪರಾಗಸ್ಪರ್ಶದಿಂದ ಆಗುವಂಥದ್ದು ಅನ್ಕೋತೀನಿ ಇದನ್ನು. ನಾನು ಏಕಾಏಕಿ ಕಪ್ಪು ಹೇಗಾಯಿತು ಅನ್ನೋ ಕುತೂಹಲ ಇತ್ತು. ಮತ್ತು ನಾನು ಇದರ ಬೀಜಗಳನ್ನು, ಅಂದರೆ ಹೂ ಬಿಟ್ಟ ನಂತರ ಇದನ್ನೆಲ್ಲನೂ ಕಿತ್ತಾಕೋಣ ಅಂತ ಹೋದಾಗ ನನ್ನ ಗಮನಕ್ಕೆ ಬಂದಿದ್ದು ಈ ಬೀಜ. ಹಾಗಾಗಿ ಒಮ್ಮೊಮ್ಮೆ ಅನಿಸುತ್ತೆ, ನಾವು ಹೂ ಬಿಟ್ಟ ನಂತರ ಆ ಇದನ್ನು ತೆಗೆದ್ರೆ ಈ ಥರದ್ದೆಲ್ಲೋ ಒಂದಷ್ಟು ಮಿಸ್ ಆಗುತ್ತೇನೋ ಅಂತ ಅನ್ನಿಸ್ತಾ ಇತ್ತು. ನೋಡಿ, ಈ ಥರದ್ದೆಲ್ಲ ತೆಗಿತಾ ಇದ್ದೆ. ಆ ಸಂದರ್ಭದಲ್ಲಿ ಗಮನಕ್ಕೆ ಬಂದಂತಹ ನೋಡಿ ಈ ಥರದ್ದೆಲ್ಲ ಇರುತ್ತೆ. ಇವುಗಳೆಲ್ಲ ಬೀಜಗಳಾಗಿ ಪರಿವರ್ತನೆ ಆಗಬಹುದೇನೋ ಕಾದು ನೋಡಿದ್ರೆ. ಆದರೆ ಮತ್ತೆ ಒಂದು ರೀತಿ ಗಿಡದಲ್ಲಿ ತುಂಬ ಪೇಲುವಾದಂತಹ ಲವಲವಿಕೆ ಇಲ್ಲದೆ ಬರೀ ಹೂವಿನ ಹೂ ಬಿಟ್ಟ ಗೊಂಚಲುಗಳೇ ಇದೆ ಅನ್ನೋ ಕಾರಣಕ್ಕೆ ಅದನ್ನು ತೆಗಿತಾ ಹೋಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ಬಂದಂತಹ ಜಾಜಿಗೆ ಬಂದಂತಹ ಬೀಜ, ಅದನ್ನು ಹೇಗಾದರೂ ಮಾಡಿ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರ ನೆಟ್ಟ ಗಿಡ ಹೇಗೆ ಓಡುತ್ತೆ, ಆ ಥರದ ವಿಚಾರಗಳು ಅಂದರೆ ನನಗೆ ಹೆಚ್ಚು ಖುಷಿ ಕೊಡುವಂಥದ್ದು. ಹಾಗಾಗಿ ಈ ಗಿಡ ನನಗೆ ತುಂಬ ಸೆಳೀತು. ಈ ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅನ್ನೋ ಕಾರಣಕ್ಕೆ ನಾನು ವಿಡಿಯೋ ಮಾಡಿದೆ. ಅಂದರೆ ಪ್ರತಿನಿತ್ಯ ಏನೆಲ್ಲ ಕೆಲಸಗಳು ಇದ್ದೇ ಇರುತ್ತೆ ಕೈ ತೋಟದಲ್ಲಿ, ಆದರೂ ವಿಶೇಷ ಅನ್ನೋದನ್ನು ನಾವು ಹೇಳಲೇಬೇಕಾಗ್ತದೆ. ಇದಾಗಿತ್ತು ಇಂದಿನ ವಿಶೇಷ.